ಜೈಲಿನಲ್ಲೇ ಇದ್ದುಕೊಂಡು ಇದೀಗ ಪವಿತ್ರ ಗೌಡಗೆ ವಿಡಿಯೋ ಕಾಲ್ ಮಾಡಿದ್ರ ದರ್ಶನ್. ಏನಿದು ಸುದ್ದಿ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ದರ್ಶನ್ ಅವರು ಕುಂತರು ಸುದ್ದಿ, ನಿಂತರು ಸುದ್ದಿ, ಆದ್ರೆ ಜೈಲಲ್ಲಿದ್ರು ಕೂಡ ಸುದ್ದಿ ಆಗ್ತಾ ಇದ್ದಾರೆ. ಏನಪ್ಪಾ ಈ ಸುದ್ದಿ ಅಂದ್ರೆ, ಇದೀಗ ದರ್ಶನ್ ಅವರು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ದರ್ಶನ್ ಆಗಿರ್ಬೋದು ಹಾಗೆ ಪವಿತ್ರ ಗೌಡ ಹಾಗೆ 9 ಜನ ಆರೋಪಿಗಳು ಇದೀಗ ಜೈಲಿನ ವನವಾಸವನ್ನು ಅನುಭವಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ದರ್ಶನ್ ಅವರನ್ನ ನೋಡಿ ಅನೇಕ ಅಭಿಮಾನಿಗಳು ನೋವನ್ನ ನೋಡಿದುಂಟು. ಯಾಕಪ್ಪ ಅಂದ್ರೆ ದರ್ಶನ್ ಅವರನ್ನ ಪ್ರೀತಿಸೋರು ಅತಿ ಹೆಚ್ಚು ಜನ ಇದ್ದಾರೆ. ಹಾಗಾಗಿ ದರ್ಶನ್ ಅವರನ್ನ ಈ ರೀತಿ ಈ ಸ್ಥಾನದಲ್ಲಿ ನೋಡೋಕೆ ಅವ್ರಿಗೂ ಕೂಡ ಮುಜುಗರ, ಬೇಜಾರು ಆಗಿರ್ಬೋದು. ಸೊ ಯಾಕಂದ್ರೆ ದರ್ಶನ್ ಅವರ ಒಂದು ಏನು ಇನ್ವೆಸ್ಟಿಗೇಷನ್ ನಡೀತಾ ಇತ್ತು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಪೊಲೀಸ್ ಸ್ಟೇಷನ್ ಇಂದ ಇರಬಹುದು, ಹಾಗೆ ನ್ಯಾಯಾಂಗ ಬಂಧನದ ಇವೆರಡು ಕೋರ್ಟ್ ಹಾಲ್ಗೂ ಇಲ್ಲಿಗೂ ಕೂಡ ದರ್ಶನ್ ಅವರನ್ನ ಎಳ್ಕೊಂಡು ಇಲ್ಲಿ ಬರುವಂತಹ ಸಂದರ್ಭದಲ್ಲಿ ಅವರ ಏನು ನೋವಿತ್ತು, ಆ ನೋವನ್ನ ನೋಡಿ ಅಭಿಮಾನಿಗಳು ಕೂಡ ನೋವನ್ನ ವ್ಯಕ್ತಪಡಿಸಿದುಂಟು ವೀಕ್ಷಕರೇ. ಇಂತಹ ಸಂದರ್ಭದಲ್ಲಿ ಅನೇಕ ಜನರು ದರ್ಶನ್ ಅವರ ಪರವಾಗಿ ದೇವಸ್ಥಾನಗಳಲ್ಲಿ ಹರಕೆ ಹೊತ್ಕೊಂಡಿದ್ದಾರೆ. ದರ್ಶನ್ ಬರಲಿ ಅಂತ ಪಾದಯಾತ್ರೆಯನ್ನು ಮಾಡಿದ್ದುಂಟು. ಹಾಗೆ ದೇವರ ಬಳಿ ಒಂದು ಏನು ಪ್ರಸಾದವನ್ನ ಕೇಳಿದ್ದು ಉಂಟು. ಇಂತಹ ಸಂದರ್ಭದಲ್ಲಿ ದರ್ಶನ್ ಅವರು ಈ ರೀತಿಯಾಗಿ ಮತ್ತೊಮ್ಮೆ ಕೆಲಸ ಮಾಡಿದ್ರೆ ಅವರ ಅಭಿಮಾನಿಗಳಿಗೆ ಮತ್ತು ನೋವಾಗಿದೆ ಎನ್ನುವ ಪ್ರಶ್ನೆ ಕಾಡ್ತಾ ಇದೆ ವೀಕ್ಷಕರೇ. ಹೌದು, ಸದ್ಯ ಇದೀಗ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ದರ್ಶನ್ ಅವರ ಫೋಟೋ ವೈರಲ್ ಆಗಿದ್ದು ಅಲ್ಲದೆ ಇದೀಗ ವಿಡಿಯೋ ಕಾಲ್ ಮಾಡಿರುವಂತಹ ಒಂದು ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಇದು ಒಂದು ಕಡೆ ದರ್ಶನ್ ಅವರಿಗೆ ಐಷಾರಾಮಿ ಜೀವನ ಕೂಡ ಜೈಲಿನಲ್ಲಿ ಸಿಗ್ತಾ ಇದೆಯಾ ಎನ್ನುವ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಇದೀಗ ದರ್ಶನ್ ಅವರು ಪವಿತ್ರ ಗೌಡ ಅವರಿಗೆ ವಿಡಿಯೋ ಕಾಲ್ ಮಾಡಿದ್ದಾರೆ ಎನ್ನುವುದು ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಏಕೆಂದರೆ ಈ ವಿಡಿಯೋ ನೋಡಿದ ತಕ್ಷಣ ದರ್ಶನ್ ಅಭಿಮಾನಿಗಳು ಖುಷಿಯನ್ನ ವ್ಯಕ್ತಪಡಿಸಿದ್ದು ಉಂಟು ವೀಕ್ಷಕರೇ. ಬಹಳ ಜನ ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ, ದರ್ಶನ್ ಅವರು ಕೂಡ ಚೆನ್ನಾಗಿದ್ದಾರೆ ಜೈಲಿನಲ್ಲಿ ಕೂಡ ಅನ್ನುವಂಥದ್ದು. ಸೊ ಇದರ ಬಗ್ಗೆ ನೀವು ಏನಂತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.